ಅಕೌಂಟ್ಗಳನ್ನು ಸೀಸ್ ಮಾಡ್ತಾ ಇದೆ ಅಂತ ಆರೋಪ ಇದೆ ಕಾಂಗ್ರೆಸ್ ಚುನಾವಣೆ.
ಇಲ್ಲ, ಆರೋಪ ಅಲ್ಲ, ಇದು ಸತ್ಯ ಅಲ್ವಾ? ಯಾವ್ದು ಎಲೆಕ್ಟ್ರಲ್ ಬಾಂಡ್ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದ್ರ ಬಗ್ಗೆ ಚರ್ಚೆ ಆಗಲ್ಲ, ನಾವು ಮೊದಲಿಂದ ಹೇಳ್ತಾ ಇದೀವಿ. ಯಾಕಂದ್ರೆ ಯಾವುದೇ negative is going to be central government, Modi government ವಿರುದ್ಧ ಯಾವುದೇ ಇದ್ದಾಗ ಅದು ಯಾವ್ದು ಇದು ಜಾಸ್ತಿ ಚರ್ಚೆಗೆ ಬರೋದಿಲ್ಲ. ಈಗ ಸುಪ್ರೀಂ ಕೋರ್ಟ್ ಹೇಳಿರೋ ಡೈರೆಕ್ಷನ್ ಪ್ರಕಾರ ಅವಾಗಲೇ Rahul Gandhi ಹೇಳಿದ್ರು, ಪೇಟಿಎಂ ಬಗ್ಗೆನೂ ಮಾತನಾಡಿದ್ರು, ಡಿಮಾನಿಟೇಷನ್ ಬಗ್ಗೆನೂ ಮಾತನಾಡಿದ್ರು, ಈ ಎಲೆಕ್ಟ್ರಿಕಲ್ ಬಾಂಡ್ ಬಗ್ಗೆ ಕೂಡ ಮಾತನಾಡಿದ್ದಾರೆ ಯಾರೋ Rahul Gandhi. ಬೇಕಾದ್ರೆ ನೀವು ಟ್ವೀಟ್ ಚೆಕ್ ಮಾಡಿ ನೋಡ್ರಿ. ಅವಾಗ ಯಾವತ್ತು ಟ್ವೀಟ್ ಮಾಡಿದಾಗ ಅದಕ್ಕೆಲ್ಲ ಇಡೀ ದೇಶದ ಮಾಧ್ಯಮ ಅವರ ವಿರುದ್ಧ ಬಹಳ ಗೀಳಿ ಮಾಡ್ತು, ಏ ಇದಕ್ಕೇನ್ ಬುದ್ಧಿ ಇಲ್ಲ ಅಂತ. ಅವ್ರು ಯಾವ್ದ್ಯಾವ್ದು ಹೇಳಿದ್ದಾರೆ ಕಳೆದ 10 ವರ್ಷದ ಅವಧಿಯಲ್ಲಿ Rahul Gandhi ಅವರು ಯಾವ್ಯಾವ ಪ್ರಶ್ನೆ, ಮೂಲಭೂತ ಪ್ರಶ್ನೆಗಳನ್ನ ಎತ್ತಕ್ಕಂತ ಬಂದಿದ್ದಾರೆ, ಇವತ್ತು ಅವೆಲ್ಲ ಸತ್ಯವಾಗಿ ಬರ್ತಾ ಇದ್ದಾವೆ. ಇವತ್ತು ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲಿ ನಾನು ಕೂಡ ಮೊನ್ನೆ ಓದ್ತಾ ಇದ್ದೆ, ಸಂಪೂರ್ಣ ಮಾಹಿತಿ ಇಲ್ಲ. ಮೊನ್ನೆ ಸದನದಲ್ಲಿ ಕೂಡ ನಾವು ಕೆಲವು ಸಂದರ್ಭಗಳು ಚರ್ಚೆ ಮಾಡಕ್ಕಲ್ಲಿಗೆ ಕಾಂಗ್ರೆಸ್ ಎಲ್ಲ ಅಕೌಂಟ್ಗಳನ್ನ ಫ್ರೀಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮ ಅಜಯ್ ಮಾಕನ್ ಅವರು ಕೂಡ ಮಾತನಾಡಿರ್ತಕ್ಕಂಥ ನಾನು ಕೇಳ್ಕೊಂಡಿದ್ದೀನಿ. ಬಟ್ ಇದೇನಿದೆ ಮತ್ತೆ ಇದೇ ಹೆಂಗಲ್ಲ, ಸೇಮ್ Hitlor ಎಲ್ಲ ತರನೇ ಆಗ್ತದೆ, ಬೇರೆ ಏನಿದೆ ಈ ದೇಶದಲ್ಲಿ ಏನ್ ನಡೀತದೆ?
ಸರ್, ಈಗ Ram Mandir ಕಟ್ಟಿರೋ ಜಾಗ ಎಕ್ಸ್ಟೆನ್ಷನ್ ಮಾಡ್ಕೊಂಡಿದಾರ, ವೈಲೇಟ್ ಮಾಡಿದಾರ ಅಂದ್ರು. ಅದಕ್ಕೆ ಜೋಶಿ ಮತ್ತು ಪ್ರಹ್ಲಾದ್ ಜೋಶಿ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದನ್ನು ಬೇಕಿದ್ರೆ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಅವ್ರು ಯಾಕೆ ಹೋಗ್ತಾ ಇಲ್ಲ? ಕೋರ್ಟ್
ಕೋರ್ಟಿಗೆ ಯಾಕೆ ನಾವ್ಯಾಕೆ ಹೋಗ್ಬೇಕು? ಹೇಳಿದೆ ಅಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳಿ ನಾನ್ಯಾಕೆ ಕೋರ್ಟಿಗೆ ಹೋಗ್ಲಿ? Ram Mandir ಕಟ್ಟಿರ್ತಕ್ಕಂಥದ್ದು ನಮಗೆ ಅಭಿಮಾನ ಇದೆ, ನಾನ್ಯಾಕೆ ಕೋರ್ಟಿಗೆ ಹೋಗ್ಬೇಕು? ಕೋರ್ಟಿಗೆ ಹೋಗ್ತಕ್ಕಂಥ ವಿಷಯ ವೈಲೇಷನ್ ಅಂತ ಹೇಳಿದ್ರಿ.
ಜಾಗ ವೈಲೇಷನ್ ಮಾಡಿದಾರೆ.
ನಾನು ಜಾಗ ಎಕ್ಸ್ಟ್ರಾ ತಗೊಂಡು ನಾನು why should I say it is violation? ನಾವ್ ಹೇಳ್ತಕ್ಕಂಥದ್ದು ಇದನ್ನೇ ನೋಡಿ. ಈ ಪ್ರಶ್ನೆ ಮಾತ್ರ ಬಹಳ ಜಲ್ದಿಯಾಗಿ ರಿಯಾಕ್ಟ್ ಮಾಡ್ತಾರೆ. ಡಾಲರ್ ಬಗ್ಗೆ ಮಾತಾಡಕ್ಕೆ ಹೇಳ್ರಿ ರಿಯಾಕ್ಟ್ ಮಾಡಲ್ಲ. 17 ಕೋಟಿ 15,50,000 ಕೋಟಿ ನೋಟ್ಗಳು ರಾತ್ರೋರಾತ್ರಿ ಬಂದು ಬ್ಯಾನ್ ಮಾಡಿದ್ರು. ಆ ದುಡ್ಡು ಸಂಪೂರ್ಣ ಬ್ಯಾಂಕಿಗೆ ಹೋಯ್ತು. ಅದಾದ್ಮೇಲೆ ಮಾತಾಡ್ಬೇಕಲ್ಲ ಪಿಕ್ಚರ್, ಅದ್ರ ಬಗ್ಗೆ ಮಾತನಾಡಲ್ಲ. ಸೊ ಇವತ್ತು ಇರ್ತಕ್ಕಂಥದ್ದು $83 ನಲ್ಲಿ ಆವರೇಜ್. ಕೇಂದ್ರ ಸರ್ಕಾರ ಕಳೆದ 10 ವರ್ಷದಿಂದ $83ಗೆ ಬ್ಯಾರೆಲ್ ಖರೀದಿ ಮಾಡಿದ್ದಾರೆ. ನಾವು $103 ಖರೀದಿ ಮಾಡಿದ್ದೀವಿ. ನಾವು $103 ಖರೀದಿ ಮಾಡಿ ನಾವು 55 ರೂಪಾಯಿಗೆ, 60ಗೆ, 70 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಟ್ಟಿದ್ದೀವಿ. ಇವ್ರು ಯಾಕೆ ಇಷ್ಟು ಜಾಸ್ತಿ ಪ್ರೈಸ್ ಕೊಡ್ತಾ ಇದಾರೆ? ಸಬ್ಸಿಡಿ ಕೊಟ್ರೆ, I repeat, ನಮ್ಮ ಕಾಲದಲ್ಲಿ ನಾವು ಸಬ್ಸಿಡಿ ಜಾಸ್ತಿ ಕೊಡ್ತಾ ಇದ್ವಿ, ಹಂಗಾಗಿ ರಿಲಯನ್ಸ್ ಬಂಕ್ ಕ್ಲೋಸ್ ಆಗ್ಬಿಟ್ಟಿತ್ತು. ಇವತ್ತು ಸಬ್ಸಿಡಿ ಕಮ್ಮಿ ಆಗಿದೆ, ರಿಲಯನ್ಸ್ ಬಂಕ್ ನಡೀತಾ ಇದೆ. ರಿಲಯನ್ಸ್ ಬಂಕ್ ಇವತ್ತು ಭಾರತ್ ಪೆಟ್ರೋಲಿಯಂ ಬ್ಯಾಂಕಿನ 1 ರೂಪಾಯಿ ಕಮ್ಮಿ ಕೊಡ್ತಾ ಇದ್ದಾನೆ. ಕೇಂದ್ರ ಸರ್ಕಾರ ಸಬ್ಸಿಡಿ ಜಾಸ್ತಿ ಕೊಟ್ರೆ, I repeat, I want to be on record, if central government increases the subsidy, 30 ರೂಪಾಯಿ 40 ರೂಪಾಯಿ ಕಮ್ಮಿ ಡೀಸೆಲ್ ಪೆಟ್ರೋಲ್ ಸಿಗುತ್ತೆ. ಅದು ಸಾರ್ವಜನಿಕರಿಗೆ, ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ. ಅವರು ಸಬ್ಸಿಡಿ ಜಾಸ್ತಿ ಕೊಟ್ರೆ ರಿಲಯನ್ಸ್ ಬಂಕ್ ನಡೆಯೋದಿಲ್ಲ. If Modi ಸರ್ಕಾರ ಅವ್ರು ಏನನ್ನ ಸಬ್ಸಿಡಿ ಜಾಸ್ತಿ ಕೊಟ್ರೆ ರಿಲಯನ್ಸ್ ಬಂಕ್ಗಳು ನಿಂತ್ಕೊಂಡ್ಬಿಡ್ತವೆ. ನಾವು ಕೊಡ್ತಕ್ಕಂಥದ್ದು 90,000 ಕೋಟಿ ಸಬ್ಸಿಡಿ ಕೊಡ್ತಾ ಇದೀವಿ ವರ್ಷಕ್ಕೆ. ಇವ್ರು ಇವನು 14 20,000 ಕೊಡ್ತಾ ಇದ್ದಾರೆ, ಕಮ್ಮಿ ಕೊಡ್ತಾರೆ ಸಬ್ಸಿಡಿ. ಇವ್ರು ಸಬ್ಸಿಡಿ ಜಾಸ್ತಿ, ನಾವು ಕೊಟ್ಟಷ್ಟೇ ಸಬ್ಸಿಡಿ ಕೊಟ್ರೆ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಿಲಯನ್ಸ್ ಬಂಕ್ಗಳು ಕ್ಲೋಸ್ ಆಗ್ತವೆ. ಅದೇ ಯಾಕೆ BSNL ಎಲ್ಲಿದೆ? ಪ್ರಹ್ಲಾದ್ ಜೋಶಿ ಸಾಹೇಬ್ರ ಅದ್ರ ಬಗ್ಗೆ ಮಾತನಾಡಬೇಕಲ್ಲ, BSNL ಬಗ್ಗೆ.
ಭಾರತ್ ಸಂಚಾರ ನಿಗಮ ಲಿಮಿಟೆಡ್ ಮೋದಿ ಅವರು ಬಂದ್ಮೇಲೆ ಈ ದೇಶದ ಮನೆ ಮನೆಗೆ ಫೋನ್ ಹೋಗ್ಬೇಕಾಗಿತ್ತು. ನಮ್ಕಿನ ಜಾಸ್ತಿ ಕನೆಕ್ಷನ್ ಇತ್ತು, ಜಿಯೋಕಿನ ಏರ್ಟೆಲ್ ಕಿನ ಎಲ್ಲರ್ಕಿನ ಜಾಸ್ತಿ ಕನೆಕ್ಷನ್ ಇರ್ತಕ್ಕಂಥ BSNL. ಅದ್ರ ಬಗ್ಗೆ ಇವತ್ತು ಮಾತನಾಡ್ಬೇಕಲ್ಲ. ಬರೀ Ram Mandir ಅಂದ ತಕ್ಷಣ ಯಾಕೆ ಪಟಕ್ಕಂತ ಮೇಲ್ ಬರ್ತೀರಿ ನೀವು? ಈ ವಿಷಯ ಬಗ್ಗೆ ಕೂಡ ಮಾತನಾಡ್ಬೇಕಲ್ಲ, ಮಾತಾಡಕ್ಕೆ ಹೇಳ್ರಿ. BSNL ಯಾವ ಈ ದೇಶದ ಪ್ರಧಾನಮಂತ್ರಿ, ಇಡೀ ಪ್ರಪಂಚಕ್ಕೆ ಪವರ್ಫುಲ್ ಇರ್ತಕ್ಕಂಥ ಪ್ರಧಾನಮಂತ್ರಿ, ಅವ್ರ ಕೈಲಿ ಇರ್ತಕ್ಕಂಥ BSNL ಇವತ್ತು ಯಾಕೆ ಬಿಸ್ನೆಸ್ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಬರ ಕೇಳಿ ಈಶ್ವರಪ್ಪ ಸಾಹೇಬ್ರು ಕೂಡ ಇದ್ರ ಬಗ್ಗೆ ಕೇಳಿ. ಸರ್, BSNL ಏನಾಯ್ತು? BSNL ಬಗ್ಗೆ ಚರ್ಚೆ ಮಾಡ್ಬೇಕಾ ಬೇಡ? ಡಿಮಾನಿಟೇಷನ್ ಬಗ್ಗೆ ಚರ್ಚೆ ಮಾಡ್ಬೇಕಾ ಬೇಡ? 15,50,000 ಕೋಟಿ ನೋಟುಗಳು ರಾತ್ರೋರಾತ್ರಿ ಬ್ಯಾನ್ ಆಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. 2,000 ರೂಪಾಯಿ ನೋಟ್ ಎಲ್ಲಿದಾವೆ ಈಗ? 2,000 ರೂಪಾಯಿ ನೋಟ್ ಎಲ್ಲಿದಾವೆ? ಕಳೆದ 3 ವರ್ಷದಿಂದ 2,000 ರೂಪಾಯಿ ನೋಟ್ ಬರ್ತಾ ಇಲ್ಲ. ಹೊಸ ನೋಟ್ ಪ್ರಿಂಟ್ ಮಾಡ್ಲಿಕ್ಕೆ 25,000 ಕೋಟಿ ಖರ್ಚು ಮಾಡ್ಯಾರ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಇದು ಇಂಪಾರ್ಟೆಂಟ್ ನಮ್ಮ ದೇಶಕ್ಕೆ.
ಸರಿ ಸರ್, ಈಗ ಬಿಜಾಪುರದ ಕೆಲವು ವಸತಿ ಶಾಲೆಗಳಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಬರೀತಾ ಇದ್ದಂಥದನ್ನ ತೆಗೆದು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ ಬರೀತಾ ಇದ್ದಾರೆ. ಕುವೆಂಪು ಅವರ ಬರಹವನ್ನ ಡೈವರ್ಟ್ ಮಾಡಿದ್ದಾರೆ ಅನ್ನೋ ಆರೋಪ.
ದಯವಿಟ್ಟು ಅಲ್ರಿ, ನಮ್ಮ ಅಭಿಪ್ರಾಯ, ನಮ್ಮ ಸರ್ಕಾರದ ಅಭಿಪ್ರಾಯ, ಅದಕ್ಕೆ ಯಾರು ವಿರುದ್ಧ ಬರಲ್ಲ. ಇವತ್ತು ಕೇವಲ ದೇವರು ದಿಂಡ್ರು ದೇವರು ದಿಂಡ್ರು ಅಂತ ಹೇಳಿದ್ ಬಿಟ್ರೆ ಬಡವ್ರ ಬಗ್ಗೆ ಏನಿಲ್ಲ ಇವರಿಗೆ. ಬಡವರೆಂಬ ಪದನೇ ಇಲ್ಲ ಇವರಿಗೆ. ಚುನಾವಣೆ ಬಂದಾಗ ಬಡವರನ್ನ ಪದನೇ ಇರೋದಿಲ್ಲ. ದೇವರು ಹಿಂದೂ, ದೇವರು ಹಿಂದೂ, ಎಲ್ಲ ಹಿಂದೂಗಳು ಈ ದೇಶದಲ್ಲಿ ಬಡವರು ಇದ್ದಾರೆ. ಈ ದೇಶದಲ್ಲಿ ಅತಿ ಹೆಚ್ಚು ಇರತಕ್ಕಂತೆ ಬಡವರು ಹಿಂದೂ. ಚುನಾವಣೆ ಬಂದಾಗ ಹಿಂದೂ ಮಾತ್ರ. 9 ವರ್ಷ ಯಾವ ಹಿಂದೂ ಪರ ಮಾತನಾಡ್ಲಿಲ್ಲ ಇವರು. ಚುನಾವಣೆ ಬಂದಾಗ ಹಿಂದೂ ದೇವರು ಹಿಂದೂ ದೇವ್ರು ಬಿಟ್ರೆ ಬೇರೆ ಇದೇನ್ರಿ ಇವರಿಗೆ? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಮುಸಲ್ಮಾನು, ಈ ದೇಶದಲ್ಲಿ ಬಡವರಿಲ್ಲ. ಮತ್ತೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಬಸವಣ್ಣವರ ಆದಿ ಬೇಕು, ಅಂಬೇಡ್ಕರ್ ಅವರ ಆದಿ ಬೇಕು, ಬುದ್ಧರ ಆದಿ ಬೇಕು, ರಾಮನ ಆದಿನೂ ಬೇಕು, ಎಲ್ಲ ತೀರ್ಥಂಕರ ಆದಿನೂ ಬೇಕು, ಈ ದೇಶದಲ್ಲಿ ಎಲ್ಲರೂ ಬೇಕು. ಚುನಾವಣೆ ಬಂದಾಗ ಮಾತ್ರ ಇವರಿಗೆ ಇಷ್ಟ ಬೇಕೀಗ. ಈ ಕಳೆದ 10 ವರ್ಷದಲ್ಲಿ ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಹೋಗಿದ್ದಾರೆ ಏನು ಮಾಹಿತಿ ಇದೆಯಾ? ಕಳೆದ 10 ವರ್ಷದ ಅವಧಿಯಲ್ಲಿ ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಹೋಗಿರ್ತಕ್ಕಂಥ ಮಾಹಿತಿ ಇದೆ ಇವ್ರ ಹತ್ರ? 4ರಿಂದ 5 ಕೋಟಿ ಹಿಂದೂಗಳು ಇನ್ನ ಬಡತನ ರೇಖೆಗಿನ್ನ ಕೆಳಗೆ ಹೋಗಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋಣವಾ? ಮತ್ತೆ ಇವರೇ ಹೇಳ್ತದೆ ರಿಪೋರ್ಟ್. ಇವತ್ತು ನಿಮ್ ಪ್ರಕಾರ ನೋಡಿದ್ರೆ 5 ಕೋಟಿ ಜನ ನರೇಗಾದಲ್ಲಿ ಜಾಸ್ತಿ ಹೋಗಿದ್ದಾರೆ. ಇವರ ಅವಧಿಯಲ್ಲಿ ನರೇಗಾದಲ್ಲಿ ಯಾವ ನರೇಗಾ ವಿರುದ್ಧ ಅಂತ ಮಾತನಾಡ್ತಿದ್ರು, ಇವತ್ತು 25 crore people there are there NREGA. ಅಂದ್ರೆ ಏನು? ಕುಣಿ ತೋಡಕ್ಕೆ ಇವರೇ ಕೆಲಸ ಕೊಟ್ರಂತ ಅರ್ಥ ಅಲ್ಲ. ಏನೋ ಪಾರ್ಲಿಮೆಂಟ್ ನಲ್ಲಿ ಸದನದಲ್ಲಿ ಪ್ರಧಾನಮಂತ್ರಿ ಅವರು ಬಂದು ಹೇಳ್ತಾ ಇದ್ರು, ನರೇಗಾದಲ್ಲಿ ನೀವು 70 ವರ್ಷದಿಂದ ಕುಣಿ ತೋಡ ಕೆಲಸ ಕೊಟ್ಟಿವಿ ಅಂತ ಹೇಳ್ತಾ ಇದ್ರು. ಇವತ್ತಿನ 5 ಕೋಟಿ ಜಾಸ್ತಿ ಆಗಿದೆ. 10 ವರ್ಷದ ಅವಧಿಯಲ್ಲಿ ಇವತ್ತು ನರೇಗಾದಲ್ಲಿ ಸುಮಾರು 6 ಕೋಟಿ ಜನ ಜಾಸ್ತಿ ಕೆಲಸ ಮಾಡ್ತಿದ್ರು ಅಂದ್ರೆ ಅರ್ಥ ಏನು? ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಕೇಳಿ ಈಶ್ವರಪ್ಪ ಸಾಹೇಬ್ರಿಗೆ. ಹಂಗ್ ನೋಡಿದ್ರೆ ನರೇಗಾದಾಗ ಯಾರು ಬರ್ದಲ್ಲ. 10 ವರ್ಷದ ಅವಧಿಯಲ್ಲಿ ನರೇಗಾ ಕ್ಲೋಸ್ ಆಗ್ಬೇಕಾಗಿತ್ತು, ಎಲ್ಲರೂ ಸೌಕರ್ಯ ಆಗಿ ಮೋಟರ್ ಸೈಕಲ್ ತಿರುಗಬೇಕಾಗಿತ್ತು. ಮತ್ತೆ ಕುಡಿ ತೋಡಕ್ ನೀವೇ ಕೊಟ್ರಿ ಕೆಲಸ, ಮತ್ತೆ 6 ಕೋಟಿ ಜನ ಜಾಸ್ತಿ. ಇದ್ರ ಬಗ್ಗೆ ಮೂಲಭೂತ ಪ್ರಶ್ನೆ ಇದೆ, ದಯವಿಟ್ಟು ಅವ್ರನ್ನ ಕೇಳಿ ನೀವು.
ಓಕೆ.